ನಮಸ್ಕಾರ ಸ್ನೇಹಿತರೆ, ಶೈಲಾ ಕನ್ನಡತಿ ವ್ಲಾಗಿಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಅತ್ಯಂತ ಶಕ್ತಿಯುತವಾದ ಮೌನಿ ಅಮಾವಾಸ್ಯೆ ಅಥವಾ ಮಾಘ ಅಮಾವಾಸ್ಯೆ ಯಾವತ್ತು ಯಾವತ್ತು ಬಂದಿದೆ, ಈ ಅಮಾವಾಸ್ಯೆ ತಿಥಿ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯಗೊಳ್ಳುತ್ತದೆ, ಅಮಾವಾಸ್ಯೆ ಪೂಜೆಯನ್ನು ಯಾವ ಸಮಯದಲ್ಲಿ ಮಾಡಬೇಕು ಅಂತ ಎಲ್ಲವನ್ನೂ ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತೀನಿ. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ಮಾಘ ಮಾಸ ಆರಂಭ ಆಗೋಕ್ಕಿಂತ ಮುಂಚೆಯೇ ಬರುವಂತಹ ಅಮಾವಾಸ್ಯೆಯನ್ನು ಮಾಘ ಮಾಸ ಅಮಾವಾಸ್ಯೆ ಅಂತ ಕರಿತೀವಿ ಅಥವಾ ಮೌನಿ ಅಮಾವಾಸ್ಯೆ ಅಂತ ಕರಿತೀವಿ. ಅಮಾವಾಸ್ಯೆಗಳಲ್ಲೇ ಅತ್ಯಂತ ಶ್ರೇಷ್ಠವಾದಂತಹ ವಿಶೇಷವಾದಂತಹ ಅಮಾವಾಸ್ಯೆ ಈ ಮೌನಿ ಅಮಾವಾಸ್ಯೆ ಹೇಳ್ಬೋದು. ಇನ್ನು ಮಾಘ ಅಮಾವಾಸ್ಯೆ ಅಥವಾ ಮೌನಿ ಅಮಾವಾಸ್ಯೆಯಿಂದ ಮಾಘ ಮಾಸ ಕೂಡ ಆರಂಭವಾಗುತ್ತೆ. ಈ ಮಾಘ ಮಾಸದಲ್ಲಿ ನದಿಯ ಸ್ನಾನ ಮಾಡೋದು ಪರಮ ಶ್ರೇಷ್ಠವಾದದ್ದು. ಇಷ್ಟೊಂದು ಮಹತ್ವವಿರೋ ಈ ಮಾಘ ಅಮಾವಾಸ್ಯೆ ಅಥವಾ ಮೌನಿ ಅಮಾವಾಸ್ಯೆಯನ್ನು ಈ ವರ್ಷ ಯಾವ ದಿನಾಂಕದಂದು ಬಂದಿದೆ, ಹಾಗೆ ಅಮಾವಾಸ್ಯೆ ತಿಥಿ ಯಾವಾಗ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯಗೊಳ್ಳುತ್ತದೆ ಅಂತ ಇವಾಗ ತಿಳ್ಕೊಳ್ಳೋಣ. ಈ ವರ್ಷ ಅಂತಂದರೆ 2025ನೇ ಇಸ್ವಿ ಮೌನಿ ಅಮಾವಾಸ್ಯೆ ಅಥವಾ ಮಾಘ ಅಮಾವಾಸ್ಯೆ ಜನವರಿ 29ನೇ ತಾರೀಕು ಬುಧವಾರದ ದಿವಸ ಬಂದಿದೆ. ಅಮಾವಾಸ್ಯೆ ತಿಥಿಯ ಆರಂಭ ಯಾವಾಗ ಯಾವಾಗ ಅಂತ್ಯಗೊಳ್ಳುತ್ತದೆ ಇವಾಗ ತಿಳ್ಕೊಳ್ಳೋಣ. ಅಮಾವಾಸ್ಯೆ ತಿಥಿ ಆರಂಭವಾಗೋದು ಜನವರಿ 28ನೇ ತಾರೀಕು ಮಂಗಳವಾರದ ದಿವಸ ಸಂಜೆ 5:05ಕ್ಕೆ ಆರಂಭವಾಗುತ್ತದೆ. ಜನವರಿ 29ನೇ ತಾರೀಕು ಬುಧವಾರದ ದಿವಸ ಮಧ್ಯಾಹ್ನ 3:35ಕ್ಕೆ ಕೂಡ ಅಮಾವಾಸ್ಯೆ ತಿಥಿ ಇರುತ್ತೆ. ಹೆಚ್ಚಿನ ಪ್ರಮಾಣ ಅಮಾವಾಸ್ಯೆ ಇರುವುದು, ಹೆಚ್ಚಿನ ಪ್ರಮಾಣದ ಅಮಾವಾಸ್ಯೆ ತಿಥಿ ಏನಿದೆ ಅದು ಜನವರಿ 29ನೇ ತಾರೀಕು ಬುಧವಾರದ ದಿವಸ ಇರುವುದರಿಂದ ಅಮಾವಾಸ್ಯೆಯನ್ನು 29ನೇ ತಾರೀಕಿಗೆ ಆಚರಣೆಯನ್ನು ಮಾಡುತ್ತೇವೆ. ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಅಂತಂದರೆ ಜನವರಿ 29ನೇ ತಾರೀಕು ಬುಧವಾರದ ದಿವಸ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡ್ಕೊಬೇಕಾಗುತ್ತೆ. ಅಥವಾ ಅಷ್ಟು ಬೇಗ ಪೂಜೆ ಆಗಲ್ಲ ಅನ್ನೋರು ಸಂಜೆ 3:30 ಒಳಗಾಗಿ ಯಾವಾಗ ಬೇಕಾದರೂ ಪೂಜೆ ಮಾಡ್ಕೊಬೋದು. ರಾಹುಕಾಲದಲ್ಲಿ ಒಂದು ಬಿಟ್ಟು ಬೇರೆ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡ್ಕೊಬೋದು. ವಿಶೇಷವಾಗಿ ಅಮಾವಾಸ್ಯೆಯ ದಿನ ಮನೆ ದೇವರ ಪೂಜೆ ಹಾಗೆ ಲಕ್ಷ್ಮೀ ಪೂಜೆಯನ್ನು ಲಕ್ಷ್ಮೀ ಪೂಜೆಯನ್ನು ಬಹಳ ವಿಶೇಷವಾಗಿರುತ್ತೆ, ಪೂಜೆಯನ್ನು ಮಾಡ್ಕೊಬೋದು. ಅತ್ಯಂತ ಶಕ್ತಿಯುತವಾದ ಅಮಾವಾಸ್ಯೆ ಆಗಿರೋದರಿಂದ ನಿಮಗೆ ಹಾಗೆ ನಿಮ್ಮ ಮನೆಗೆ ದೃಷ್ಟಿಯನ್ನು ನಿವಾರಿಸೋದಾಗಿರ್ಬೋದು, ದೃಷ್ಟಿಯನ್ನು ತೆಗೆಯೋದು ಕೂಡ ಬಹಳ ಮುಖ್ಯವಾಗಿರುತ್ತೆ. ಈಗಾಗಲೇ ನನ್ನ ಚಾನಲ್ನಲ್ಲಿ ದೃಷ್ಟಿಯನ್ನು ಯಾವ ರೀತಿ ನಿವಾರಿಸಬೇಕು ಅಂತ ನಾನು ತಿಳಿಸ್ಕೊಟ್ಟಿದ್ದೀನಿ. ಯಾವ ರೀತಿ ಸಾಧ್ಯವಾಗುತ್ತೋ ಆ ರೀತಿ ನೀವು ದೃಷ್ಟಿಯನ್ನು ತಕ್ಕೊಳ್ಳಿ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಮೌನಿ ಅಮಾವಾಸ್ಯೆ ಅಥವಾ ಮಾಘ ಅಮಾವಾಸ್ಯೆ ಯಾವತ್ತು ಬಂದಿದೆ, ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ. ನನ್ನ ಚಾನಲ್ನ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.